ಹಾಯ್, ಹಲೋ, ನಮಸ್ತೆ, welcome back to Raj Suma Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲೋ, ಸೊ ಪ್ಲೀಸ್ ಮಿಸ್ ಮಾಡದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ಲೈಕಾನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಪ್ಲೀಸ್, ಇದು ಸಂಕ್ರಾಂತಿಯ ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಯಾವ ಥರ ನಾವು ಸೆಲೆಬ್ರೇಷನ್ ಮಾಡ್ತೀವಿ ನೋಡೋಣ ಬನ್ನಿ ಈ ವ್ಲಾಗಲ್ಲಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವಿನ್ನೂ 7 ಗಂಟೆಗೇ ಎದ್ದಿದ್ದೀವಿ ಬೆಳಗ್ಗೆ, ಆರ್ಎಮ್ಸಿಗೆ ಹೋಗೋಣ ಮಾರ್ಕೆಟ್ಗೆ ಅಂತ. ಸೊ ಬೇಕಲ್ಲ ಕಬ್ಬು, ಗೆಣಸು, ಅವರೆಕಾಯಿ ಪ್ರತಿಯೊಂದು ಬೇಕಲ್ಲ. ಸೊ ಹಾಗಾಗಿ ತರೋಣ ಅಂತ ಎದ್ದಿದ್ದೀವಿ. ನನ್ನ ಮಗಳು ಸಹ ನಾನು ಬರ್ತೀನಿ ಅಂತ ಎದ್ಲು. ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಸೊ ಪರವಾಗಿಲ್ಲ ಬಾ ಅಂತ ಕರ್ಕೊಂಡೆ. ನೋಡಿದ್ರೆ ಈಚೆ ಹೋಗಿ ನೋಡಿದ್ರೆ ತುಂಬ ಅಂದರೆ ತುಂಬ ಮಂಜು ಆಗಿಬಿಟ್ಟಿದೆ. ಮತ್ತೆ ಬರಬೇಡ ಅಂತ ಮನೇಲೇ ಇರು ಅಂತ ಹೇಳಿದ್ರೆ ಕೇಳ್ತಾ ಇಲ್ಲ. ಸೊ ಬರ್ತೀನಿ ಅಂದ್ಲು, ಸರಿ ಬಾ ಅಂತ ಹೋಗ್ತಾ ಇದ್ದೀವಿ. ನೋಡಿದ್ರೆ ಸ್ವಲ್ಪ ನಮಗೆ ಕ್ಯಾಮ್ರಾಗೆ ಕಾಣಿಸ್ತಾ ಇರ್ಬೋದು ಅಷ್ಟೇ, ಆದರೆ ರಿಯಲಿ ಹೇಳ್ತೀನಿ, ಹನಿ ಎಲ್ಲ ಮುಖಕ್ಕೆ ಬೀಳ್ತಾ ಇತ್ತು, ಮಂಜು ಅಂತಾರಲ್ಲ ಅದು. ಸೊ ಇದು ನಮ್ಮ ದೊಡ್ಡಬಳ್ಳಾಪುರದ RMC market, ನಮಗೆ ಮನೆ ಹತ್ರನೇ ನಿಯರ್ ಇರೋದ್ರಿಂದ ಸೊ ಹೋದ್ವಿ. ಬೆಳಗ್ಗೆ ಅಷ್ಟೊಂದು ಪರವಾಗಿಲ್ಲ, ಅಷ್ಟೊಂದು ಜನ ಇರಲಿಲ್ಲ, ಕಮ್ಮಿ ಜನ ಇದ್ದರು. ಬೆಳಗ್ಗೆ ಬೆಳಗ್ಗೆ ಬೇಗ ಬಂದ್ರಲ್ಲ, ಸೊ ಆಗ ಮಂಜಿತ್ತು ಅನ್ನೋ ಕಾರಣಕ್ಕೆ ಕಮ್ಮಿ ಇದ್ದರು ಜನ. ಸೊ ಬೆಳಗ್ಗೆ ಬೆಳಗ್ಗೆ ನನಗಂತೂ ಈ ಹೂವುಗಳೆಲ್ಲ ನೋಡಿ ಮೈಂಡಂತೂ ಫುಲ್ಲು ಫ್ರೆಶ್ ಆಗೋಯಿತು. ಒಂದೊಂದು ಹೂವುಗಳನ್ನು ಸಹ ತುಂಬ ಫ್ರೆಶ್ ಆಗಿತ್ತು, ನೋಡೋದಕ್ಕೆ ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ಲವರ್ಗಳೆಲ್ಲ. ಹೂವಿನ ತೋರಣಗಳು ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಮಲ್ಲಿಗೆದಾಗಿರ್ಬೋದು, ಶಾಮಂತಿಗೆದು, ಸುಗಂಧರಾಜ ಫುಲ್ಲು ಅಲ್ಲಿ ಹೋಗ್ತಿದ್ದಂಗೆ ಘಮ ಘಮ ಅಂತಿತ್ತು. 150 ಏನೋ ಇದೆ ಶಾಮಂತಿಗೆದು ಬಾರು, ಹಬ್ಬದ ಸೀಸನ್ ಅಲ್ವಾ, ಸೊ ಹಾಗಾಗಿ. ಮತ್ತು ಕನಕಾಂಬ್ರ ಬಾರು 100 ಏನೋ ಇತ್ತು. ಎರಡನ್ನೂ ಸಹ ಪರ್ಚೇಸ್ ಮಾಡಿಕೊಂಡು ಮುಂದೆ ಕಡಲೆಕಾಯಿ ಮತ್ತು ಕಬ್ಬು ತಗೊಳ್ಳೋಣ ಅಂತ ಬಂದಿದ್ದೀವಿ. ನಾಟಿ ಕಡಲೆಕಾಯಿ ಅಂತಂದರು, ಟೇಸ್ಟ್ ಮಾಡಿದೆ, ತಿಂದೆ. ಮತ್ತು ಇದು ಕಬ್ಬನ್ನು ಸಹ ಟೇಸ್ಟ್ ಮಾಡಿ ತಿಂದೆ, ಎರಡು ಇಷ್ಟ ಆಯಿತು. ಸೊ ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಂಡು ನಾನು ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ಗೆಣಸಿತ್ತು, ಗೆಣಸು ತಗೋಬೇಕಾಗಿತ್ತು. ಸೊ ಹಾಗಾಗಿ ಗೆಣಸು ತುಂಡ್ಕೊಂಡು ಗೆಣಸು ತಗೊಂಡೆ. ಇಲ್ಲೂ ಸಹ ತುಂಬ ಇಷ್ಟ ಆಯಿತು ಗೆಣಸು ಸಹ. ಮತ್ತು ಪೂಜೆಗೆ ಇಂಪಾರ್ಟೆಂಟು ಎಲೆ, ಅಡಿಕೆ, ಬಾಳೆಹಣ್ಣು ಇದಿಷ್ಟು ತಗೊಂಡು ಮನೆಗೆ ವಾಪಸ್ಸು ಬಂದ್ವಿ. ನೋಡಿಸ್ತೀನಿ ನೋಡಿ ನಾನೇನೇನು ತಂದಿದ್ದೀನಿ ಅಂತ. ಹೂವು, ಕಬ್ಬು, ಗೆಣಸು, ತೆಂಗಿನಕಾಯಿ, ನಿಂಬೆಹಣ್ಣು, ಅವರೆ, ಮತ್ತು ಬಾಳೆಹಣ್ಣು, ಎಳ್ಳು ಬೆಲ್ಲ, ಸಾಂಬ್ರಾಣಿ ಕಡ್ಡಿ, ಮತ್ತು ಕಲರ್ಸ್ ಬೇಕಲ್ವ, ಸೊ ಹಾಲು ಮತ್ತು ಬಿಸ್ಕೆಟ್ ಇದಿಷ್ಟನ್ನು ತಗೊಂಡು ಬಂದ್ವಿ. ನೆಕ್ಸ್ಟ್ ಕೆಲಸ ಹಟ್ಟಿ ಬಾಗಿಲಿಗೆಲ್ಲ ನೀರು ಹಾಕೋದು. ನಮಗೆ ಪ್ರತಿಯೊಂದು ಹಬ್ಬ ಇರಲಿ, ಹರಿದಿನ ಇರಲಿ, ಮತ್ತು ಏನು ಇಲ್ಲ ಅಂದ್ರೂ ಸಹ ಸರಿಯೇ, ಡೈಲಿ ಪ್ರತಿನಿತ್ಯ ನಾವು ಬಾಗಿಲಿಗೆ ನೀರು ಹಾಕೇ ಹಾಕ್ತೀವಿ ನಾವು ಆ್ಯಕ್ಚುಲಿ. ಅದಕ್ಕೆ ನೋಡ್ತಾ ಇರ್ಬೋದು ನೀವು ನಮ್ಮ ಹಟ್ಟಿ ಎಷ್ಟು ಕ್ಲೀನಾಗಿದೆ ಅಂತ. ಸೊ ನಾವು ಹಟ್ಟಿ ಅಂತೀರಿ, ನೀವೇನಂತೀರ ಗೊತ್ತಿಲ್ಲ. ಸೊ ನಮ್ಮದು ಹಳ್ಳಿ ಜೀವನ ಆಗಿರೋದ್ರಿಂದ ನಾನು ಹಟ್ಟಿ ಅಂತಲೇ ಕರಿತೀನಿ. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ನಾನು ಯಾವಾಗಲೂ ಕಸ ಹೊಡೆದು ಹಟ್ಟಿ ಬಾಗಿಲಿಗೆ ನೀರು ಹಾಕೇ ಹಾಕ್ತೀನಿ. ಹಬ್ಬ ಅಂತ ಏನಲ್ಲ, ಹಬ್ಬ ಅಂದರೆ ರಂಗೋಲಿ ಕಲರ್ಸ್ ಹಾಕತ್ತಾರಲ್ಲ, ಸೊ ಹಾಗಾಗಿ ಈಗ ರಂಗೋಲಿ ಶುರು ಮಾಡ್ಕೋತಾ ಇದ್ದೀನಿ. ಸೊ ಆ್ಯಕ್ಚುಲಿ ನನಗೆ ಈ ರಂಗೋಲಿ ಬರ್ತಾ ಇರಲಿಲ್ಲ, ಫೋನಲ್ಲಿ ನೋಡಿಕೊಂಡು ನನ್ನ ಮಗಳು ಇದೇ ಬೇಕು ಅಂದ್ಲು, ಅದೇ ಡ್ರಾ ಮಾಡ್ತಾಯಿದ್ದೀನಿ. ನೋಡಿ ಕಲರ್ಸ್ ಎಲ್ಲ ಹಾಕ್ತೀನಮ್ಮ ಅಂತ ಎಲ್ಪ್ ಮಾಡ್ತಾಯಿದ್ರು ಮಗ ಮಗಳು ಇಬ್ಬರೂ. ಸೊ ಮಗನ ತುಂಬ ತೀಟೆ ಆಗಿರೋದ್ರಿಂದ ಸೈಲೆಂಟಾಗಿ ಕುತ್ರಿಸಿದ್ದೆ, ಚೇರ್ ಹಾಕಿ ಸೈಲೆಂಟಾಗಿ ಕುತ್ಕೋಬೇಕು, ಏನು ಕಲರ್ಸ್ ಎಲ್ಲ ಮುಟ್ಟಬಾರ್ದು ಅಂತ. ಸೊ ಅವನು ಪರವಾಗಿಲ್ಲ, ಸಪೋರ್ಟ್ ಮಾಡ್ದ, ಕುತ್ಕೊಂಡಿದ್ದ. ಆದರೂ ಮಧ್ಯ ಮಧ್ಯದಲ್ಲಿ ಕಲರ್ಸ್ ಎಲ್ಲ ಚೆಲ್ಲೋದು ಮುಟ್ಟೋದು ಎಲ್ಲ ಮಾಡ್ತಾನೇ ಇದ್ದ. ಇದು ಯೂಟ್ಯೂಬು ಇಂದ ನೋಡಿಕೊಂಡು ನಾನು ರಂಗೋಲಿ ಹಾಕಿರೋದು. ಫಿನಿಶಿಂಗ್ ನೋಡಿ ಯಾವ ಥರ ಇದೆ ಅಂತ, ಪಿಕಾಕ್ದು ಇದು ಡಿಸೈನು. ಸೊ ಈ ಥರ ಬಂದಿದೆ. ಯಾವ ಥರ ಇತ್ತು ನನ್ನ ರಂಗೋಲಿ ಏನು ಅಂತ ಪ್ಲೀಸ್ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಯಾವ ಥರ ಚೆನ್ನಾಗಿತ್ತ ರಂಗೋಲಿ ಏನು ಅಂತ. ನನಗಂತೂ ಹಾಕಿದ್ಮೇಲೆ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು. ಮಡಿಕೆದು ಆಗಿರ್ಬೋದು, ಪಿಕಾಕ್ದು, ಕಬ್ಬು ಎಲ್ಲ, ಲೋಟಸ್ದು ಎಲ್ಲ ಅದರಲ್ಲೇ ಬಂದಿರೋದು ತುಂಬ ಇಷ್ಟ ಆಯಿತು. ಅದಾದಮೇಲೆ ನನ್ನ ಮಗಳು ಹ್ಯಾಪಿ ಸಂಕ್ರಾಂತಿ ಅಂತ ಬರೀ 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 ಅಂತ ತುಂಬ ಕಾಟ ಕೊಡ್ತಾಯಿದ್ಲು. ಬೇಡ ಇಷ್ಟೇ ಸಾಕು ಚೆನ್ನಾಗಿದೆ ಅಂತಂದರೆ, ಇಲ್ಲ ನೀನು ಹ್ಯಾಪಿ ಸಂಕ್ರಾಂತಿ ಅಂತ ಬರಿಬೇಕು ಬರಿಬೇಕು ಅಂತ ಮತ್ತೆ ಕಾಟ ಮಾಡಿದ್ಲು. ಅವ್ರು ಹೇಳ್ದಂಗೆ ಆಗಬೇಕಲ್ಲ ಮನೆಯಲ್ಲಿ. ಸೊ ಲಾಸ್ಟಲ್ಲಿ ಬರೆದೆ ನಾನು ಹ್ಯಾಪಿ ಸಂಕ್ರಾಂತಿ ಅಂತ ಎಲ್ಲ ಬಾರ್ಡ್ರ್ ಹಾಕಿ ನೀಟಾಗಿ ಬರೆದೆ, ರಂಗೋಲಿ ಎಲ್ಲ ಹಾಕಿದೆ ಚೆನ್ನಾಗಿ. ಎಲ್ಲರೂ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ ಲಾಸ್ಟ್ ಮೂಮೆಂಟಲ್ಲಿ ತುಂಬ ಕಮೆಂಟ್ ಮಾಡಿದ್ರು. ಇಷ್ಟ ಆಯಿತು ನನಗೂ ಸಹ. ಸೊ ಬಾಗಿಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಡೋಣ ಅಂತ ಬಂದಿದ್ದೀನಿ. ಆ ಹೊಸ್ಲಿಗೆಲ್ಲ ನೀಟಾಗಿ ಹೊಸ್ಲೆಲ್ಲ ತೊಳ್ಕೊಂಡು ಅರ್ಶಿನ ಎಲ್ಲ ಹೊಸ್ಲಿಗೆಲ್ಲ ಇದು ಮಾಡಿ ಮತ್ತು ಅರ್ಶಿನ ಕುಂಕುಮದಿಂದ ನೀಟಾಗಿ ಇಟ್ಕೊತಾ ಇದ್ದೀನಿ. ಹೊಸ್ಲಿಗೆ ಅರ್ಶಿನ ಕುಂಕುಮ ಇದ್ದರೆ ಒಂದು ದೈವ ಕಳೆ ಇದ್ದಂಗೆ. ಬಾಗಿಲಿಗೆ ಪ್ರತಿನಿತ್ಯನೂ ಸಹ ಇಟ್ಟರೂ ಸಹ ತುಂಬ ಒಳ್ಳೆಯದು. ನಾನು ಪ್ರತಿನಿತ್ಯ ಏನು ಇಡೆಯಲ್ಲ, ಮಂಗಳವಾರ ಮತ್ತು ಶುಕ್ರವಾರ ಶನಿವಾರ ಮಿಸ್ ಮಾಡೋದೇ ಇಲ್ಲ. ಬಾಗಿಲಿಗೆಲ್ಲ ಡೈಲಿ ಇಡೇ ಇಡ್ತೀನಿ. ಮತ್ತು ತುಳಸಿ ಕಟ್ಟೆಗೂ ಸಹ ಅದೇ ರೀತಿಯೇ ಪೂಜೆ ಮಾಡ್ತೀನಿ. ನೋಡ್ತಾ ಇರ್ಬೋದು ಅಲಂಕಾರ ತುಳಸಿ ಕಟ್ಟೆಗೂ ಸಹ. ನೋಡಿ ಇವಾಗ ಫುಲ್ಲು ಮನೆ ಬಾಗಿಲು ತಾಗಿಂದ ನೋಡಿ ಎಷ್ಟು ನೀಟಾಗಿದೆ ಅಂತ. ಸೊ ಇದು ಹಟ್ಟಿ ಬಾಗಿಲು ಅಲಂಕಾರ ಇಷ್ಟು ಮುಗೀತು. ಮತ್ತು ಯಜಮಾನ್ರಿಗೆ ಕೊಟ್ಟಿದ್ದೀನಿ ಕಡಲೆಕಾಯಿ ಮತ್ತು ಗೆಣಸು ಎಲ್ಲ ತುಂಬ ಮಣ್ಣಿತ್ತು. ಸೊ ಕ್ಲೀನ್ ಮಾಡಿಕೊಡಿ ಅಂತ ಕೊಟ್ಬಿಟ್ಟು ನಾನು ಸ್ನಾನಕ್ಕೆ ಹೋದೆ. ಬರೋಷ್ಟರಲ್ಲಿ ಅವರೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದರು. ಸೊ ಹಾಗಾಗಿ ಕಡಲೆಕಾಯಿ ಮತ್ತು ಅವರೆಕಾಯಿ ಎಲ್ಲ ಬೇಯ್ತಾ ಇರಲಿ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಇದು ಮಾಡಿದೆ. ಮತ್ತು ಅವರೆಕಾಯಿ, ಕಡಲೆಕಾಯಿ, ಗೆಣಸು ಎಲ್ಲ ನೀಟಾಗಿ ನೀರು ಹಾಕಿ ಉಪ್ಪೆಲ್ಲ ಹಾಕಿ ಬೇಯಲಿಕ್ಕೆ ಇಟ್ಬಿಟ್ಟು ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೋದೆ.
ಅಮ್ಮ ಊರಿಂದ ಅವರೆಕಾಯಿ ಎಲ್ಲ ಕಳಿಸಿತ್ತು. ಸೊ ರಾತ್ರಿಯೇ ಎಲ್ಲ ಸುಳಿದು ನಾನು ಹಸ್ಬೆಂಡ್ ಎಲ್ಲ ನೆನೆಸಿದ್ವಿ. ಬೆಳಗ್ಗೆ ಎದ್ದು ನಮ್ಮ ಅತ್ತೆ ಎಲ್ಲ ಇದಕ್ಕಿ ಕೊಟ್ಟಿದ್ದರು. ಮತ್ತು ನೋಡಿ, ಈ ಕಡೆ ಅವರೆಕಾಯಿ, ಕಡಲೆಕಾಯಿ, ಗೆಣಸು ಎಲ್ಲ ನೀಟಾಗಿ ಬಂದಿದೆ. ಇದನ್ನು ಸ್ವಲ್ಪ ಪೂಜೆಗೆ ಇಟ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ. ಮತ್ತು ಅಡುಗೆನೂ ಸಹ ಆಗಿದೆ. ಪಾಯಸ, ಮುದ್ದೆ, ಇದಕ್ಕಿನ ಬೇಳೆ ಸಾಂಬಾರು, ಅನ್ನ, ಇದಿಷ್ಟೇ ನಾನು ಇವತ್ತಿನ ದೇವರಿಗೆ ನೈವೇದ್ಯಕ್ಕೆ ಅಂತ ಮಾಡಿದ್ದು. ಸೊ ನಾವೇನೇ ಮಾಡಿದ್ರು ದೇವರ ನೈವೇದ್ಯಕ್ಕೂ ಸಹ ಇಡ್ತೀವಿ. ಸೊ ಇದೇ ಪೂಜೆ ಎಲ್ಲ ಮಾಡಿ ಮುಗಿಸೋಣ ಅಂತ. ನಾವು 1:30 ಆಗಿದ್ರೂ ಏನೂ ಊಟ ತಿಂದಿರಲಿಲ್ಲ ಹಾನೆಸ್ಟಾಗಿ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಊಟ ಮಾಡೋಣ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ, ಇನ್ನೂ ದೀಪ ಹಚ್ಚಿಲ್ಲ. ಸೊ ಈಗ ದೀಪ ಬೆಳಗ್ತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಆಯಿತು. ಮಕ್ಕಳು ಹೊಟ್ಟೆ ಹಸ್ಕೊಂಡಿರ್ತಾರಲ್ಲ, ಮಕ್ಕಳಿಗೆ ಹೋಟ್ಲಲ್ಲಿ ತರಿಸಿ ಕೊಟ್ಟಿದ್ದೀನಿ. ಸೊ ನಾವು ಯಾರೂ ಊಟ ತಿಂದಿರಲಿಲ್ಲ ಅಷ್ಟೇ. ಪೂಜೆಗೆ ರೆಡಿ ಎಲ್ಲ ಎಲ್ಲ ಮಾಡಾದ್ಮೇಲೆ ಕಬ್ಬು, ಕಡಲೆಕಾಯಿ, ಗೆಣಸು ಬೇಯಿಸಿರೋದು, ಆಮೇಲೆ ಎಳ್ಳು, ಬೆಲ್ಲ ಪ್ರತಿಯೊಂದನ್ನು ಸಹ ಪೂಜೆಗಿಟ್ಟು ನಾವು ದೇವ್ರ ಪೂಜೆ ಮಾಡ್ತೀವಿ. ನನಗೆ ದೇವ್ರ ಪೂಜೆ ಮಾಡೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನನಗೆ ಪರ್ಸ್ನಲಿ ಗೊರವನಹಳ್ಳಿ ಮಹಾಲಕ್ಷ್ಮಿ ಅಂದರೆ ಸಖತ್ ಸಖತ್ ಇಷ್ಟ. ಸೊ ಹಾಗಾಗಿ ಪೂಜೆ ಮಾಡ್ತೀನಿ. ಈ ಗಣೇಶ ಇದೆಯಲ್ಲ, ನಾನು ಮದುವೆಯಾಗಿ ಬಂದಾಗಿಂದನೂ ನನಗೆ ತುಂಬ ಅಂದರೆ ತುಂಬ ಬೆಳಗ್ಗೆ ಎದ್ದು ಇದ್ರ ಮುಖನೇ ನೋಡೋದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಈ ಗಣೇಶ ಫೋಟೋ ನನಗೆ. ಸೊ ಫ್ರಂಟಲ್ಲೆಲ್ಲ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾಡೋ ಟೈಮಿಗೆ ಅದೇನು ದೇವರು ದೈವ ಇಚ್ಛೆನೋ ಏನೋ ಗೊತ್ತಿಲ್ಲ, ನಿಜವಾಗ್ಲೂ ಹಾನೆಸ್ಟಾಗೇ ಹೇಳ್ತಾ ಇದ್ದೀನಿ. ಒಂದು ಮಿರಾಕಲ್ ಥರ ಆಗೋಗ್ಬಿಡ್ತು. ಪೂಜೆ ಮಾಡ್ತಾ ಇದ್ದಿದ್ದ ಟೈಮಿಗೆ ಆ ಹಸು ಬಂತು. ಎಲ್ಲಿತ್ತೋ ಏನೋ ಗೊತ್ತಿಲ್ಲ, ನಾನು ಕಣ್ಮುಚ್ಕೊಂಡು ಪ್ರಾರ್ಥನೆ ಮಾಡ್ತಿದ್ದೆ, ಹಾಗೆ ಹಸು ಬಂತು. ನನಗೆ ಖುಷಿಯಾಗೋಯ್ತಪ್ಪ ಹಸು ಬಂತಲ್ಲ ಅಂತ. ಸೊ ನೋಡಿ, ಬಾಳೆಹಣ್ಣೆಲ್ಲ ಕೊಡೋಣ ಅಂತ. ಆ್ಯಕ್ಚುಲಿ ನನಗೆ ಒಂದು ಸ್ವಲ್ಪ ಹಸು ಅದೆಲ್ಲ ಭಯನೇ. ನಾನು ಹಿಂದೆ ಹಿಂದಕ್ಕೆ ಹೋಗ್ತಿದ್ದೆ, ಯಜಮಾನ್ರು ಏನೂ ಮಾಡಲ್ಲ, ಮುಟ್ಟು ಮುಟ್ಟು ಅಂತ ಅಂದರು. ಸೊ ಪೂಜೆ ಮಾಡೋ ಟೈಮಿಗೆ ಬಂದಿದ್ದರಿಂದ ಅದೊಂದು ಖುಷಿ ಆಯಿತು. ಹಬ್ಬ ಈ ಥರ ಆಚರಣೆ ಆಯಿತು. ಎಲ್ಲ ಮುಗಿದ್ಮೇಲೆ ನನ್ನ ಮಗಳು ಎಳ್ಳು ಬೆಲ್ಲ ಎಲ್ಲ ಹಂಚಿ ಬರ್ತೀನಿ ಅಂತ ಹೋದ್ಲು. ಸೊ ಇದಾಗಿತ್ತು ಸಂಕ್ರಾಂತಿ ಹಬ್ಬದ ವಿಶೇಷ ವಿಡಿಯೋ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಗಿತ್ತು ಈ ವಿಡಿಯೋ ಅಂತ. Thank you all, bye.